ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಲೋಬಾಸ ಹೆಸರಿನಲ್ಲಿ ನಕಲಿ ಚಹಾ ಪುಡಿ ಮಾರಾಟ. ಗದಗ ನಗರದ ಲೋಬಾಸ ಫುಡ್ ಮತ್ತು ಬೆವರೇಜ್ ಪ್ರಾಡಕ್ಟ್ ಕಂಪನಿಯ ಚಹಾ ಪುಡಿಯನ್ನು ನಕಲಿ ಚಹಾ ಪುಡಿಯಲ್ಲಿ ಮಿಶ್ರಣ ಮಾಡಿ ಮಾರಾಟ ಮಾಡುತ್ತಿದ್ದ ಲಕ್ಷ್ಮೇಶ್ವರ ಪಟ್ಟಣದ ದಯಾನಂದ ಟ್ರೇಡರ್ಸ್ನ ಗೋಡೌನ್ ಮೇಲೆ ಶನಿವಾರ ಪೊಲೀಸರು ದಾಳಿ ನಡೆಸಿದರು. ಗೋಡೌನ್ನಲ್ಲಿ ಲೋಬಾಸ ಕಂಪನಿ ಚಹಾ ಪುಡಿಯನ್ನು ಅನಧಿಕೃತವಾಗಿ ಬೇರೆ ಬೇರೆ ಪಾಕೆಟ್ಗಳಲ್ಲಿ ತುಂಬಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಿತು. ಈ ಕುರಿತು ಲೋಬಾಸ ಕಂಪನಿಯ ಸಂದೀಪ್ ಗಣಪತ್ ಸಾ ಕಬಾಡಿ ಅವರು ಲಕ್ಷ್ಮೇಶ್ವರ ದಯಾನಂದ ಟ್ರೇಡರ್ಸ್ನ ಮಾಲೀಕರಾದ ಮಲ್ಲಿಕಾರ್ಜುನ್ ಪುಟ್ಟಪ್ಪ ಕಡ್ಕೋಳ ಅವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.
ನಿನ್ನ ಹೆಸರೇನು ಹೇಳು?
ಇವ್ರ ಹೆಸರಲ್ಲೇ ಐತ್ರಿ.
ಯಾರು ಕೊಟ್ರ ನಿಮಗೆ ಲೈಸೆನ್ಸ್?
ಲೈಸೆನ್ಸ್ ಒಂದು ಫಾರ್ಮ್ ಐತೆ ಸರ್ ನಮ್ಮದು.
ಎಲ್ಲೈತಿ?
ಅಲ್ಲಿ ಮನ್ಯಾಗ ಐತಿ.
ಅಲ್ಲೋ, ಲೈಸೆನ್ಸ್ ಯಾವ ಊರಾಗ ತೊಗೊಂಡ್ರಿ ನೀವು? ಎಲ್ಲಿ ತೊಗೊಂಡ್ರಿ?
ಅಂದ್ರೆ ಟೀ ಪೌಡ್ರ್ ಮಾರಕೇನು ಸರ್?
ಹಾಂ, ಎಲ್ಲೈತಿ ಅದು?
ಮಾಡಕ್ಕೆ ಐತೆ ಸರ್, ಬಟ್ ಕಲರ್. ತಡಿರಿ ಸರ್.
ಹ್ಮ್. ಇದು ನಿಮ್ಮಲ್ಲಿ ತಯಾರಾಗಿ, ಇದು ಇಲ್ಲೇ ತಯಾರಾಗಿದ್ದನ್ರಿ?
ಅದ ಅಲ್ರಿ, ಅದ ಅಲ್ಲಿ ಇಲ್ಲಿ ಐತಿ ನೋಡ್ರಿ. ಹನ್ನೆರಡು ಅಲ್ಲಿ ಜಾಸ್ತಿನೇ ಬಳಸ್ತೀರಿ ನೀವು.
ಇಲ್ಲ, ನಾವು ನೋಡ್ರಿಲ್ಲಿ, ಈಗ ನಾವು ಟೋಟಲ್ ಎಲ್ಲ ತಗೊಂತೀವಿ. ತಗೊಂಡ ಮೇಲೆ ಅದು.
ಸಾರ್ವಜನಿಕರು ತಿಳಿಸಿದ ಪ್ರಯುಕ್ತ ಇವತ್ತು ನಾನು ಲಕ್ಷ್ಮೇಶ್ವರ ನಗರಕ್ಕೆ ಭೇಟಿ ನೀಡಿ ಆ, ಶ್ರೀ ದಯಾನಂದ್ ಟೀ ಟ್ರೇಡರ್ಸ್ ಆ, ಇವರ ಒಂದು ಆಹಾರ ಮಳಿಗೆಗೆ, ತಯಾರಿಕಾ ಘಟಕಕ್ಕೆ ಭೇಟಿ ನೀಡಿ ಇವತ್ತು ಇಲ್ಲಿ ನಡೆದಿರ್ತಕ್ಕಂತಹ ಆ, ಆಹಾರ ಕಲಬೆರಕೆಯ ಮತ್ತು ಬಣ್ಣವನ್ನು ಸೇರಿಸ್ತಕ್ಕಂಥ ಪ್ರಕ್ರಿಯೆಯನ್ನು ನೋಡಿ ಇವತ್ತು ನಾವು ಇವತ್ತು ಲೀಗಲ್ ಸ್ಯಾಂಪಲನ್ನು ಎಫ್ ಎಸ್ ಎಸ್ ಎ ಪ್ರಕಾರ ಲೀಗಲ್ ಸ್ಯಾಂಪಲನ್ನು ಇವತ್ತು ನಾವಿಲ್ಲಿ ಕಲೆಕ್ಟ್ ಮಾಡಿ ನಮ್ಮ ಆಹಾರ ಪ್ರಯೋಗಾಲಯಕ್ಕೆ ಕಳಿಸಲು ತೆಗೆದುಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಾವು ಅದನ್ನು ವರದಿಯನ್ನು ಸಲ್ಲಿಸ್ತೇವೆ. ನಮ್ಮ ಮೇಲಾಧಿಕಾರಿಗಳ ಒಂದು ಸೂಚನೆ ಅನ್ವಯ ಇವತ್ತು ನಾನು ಶಾಂಪಲನ್ನು ಇವತ್ತು ಸಂಗ್ರಹ ಮಾಡಿದ್ದೇನೆ. ಈಗ ಬ- ನಾವು ಭೌತಿಕವಾಗಿ ನೋಡಿದಾಗ ಬಣ್ಣ ಸೇರಿದೆ ಅಂತ ಅರ್ಥ ಆಗ್ತದೆ. ಬಣ್ಣವನ್ನು ಸೇರಿಸಲಿಕ್ಕೆ ಏನು ಬೇಕಾಗಿದೆ ಆ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇದು ನಮ್ಮ ಆಹಾರ ಪ್ರಯೋಗಾಲಯ, ವಿಭಾಗೀಯ ಆಹಾರ ಪ್ರಯೋಗಾಲಯದಲ್ಲಿ ಆ, ಪರೀಕ್ಷೆಗೆ ಹೋದ ಮೇಲೆ ಅಲ್ಲಿ ಏನು ದೃಢಪಟ್ಟ ವರದಿಯನ್ನು ಆ, ನಮ್ಮ ಮೇಲಾಧಿಕಾರಿಗಳಿಗೆ ಬಂದ ಮೇಲೆ ಅವರು ಇದರ ಮುಂದಿನ ಕ್ರಮವನ್ನು ಅವರು ತೆಗೆದುಕೊಳ್ತಾರೆ.